Hello friends, welcome to my YouTube channel. ಸ್ನೇಹಿತರೆ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ Naveen Naik Honnavar YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅನ್ನು ಆಲ್ ಮೇಲೆ ಕ್ಲಿಕ್ ಮಾಡಿ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನನ್ನು ಪಡೆಯಿರಿ. ಹಾಗೆ ನನ್ನ ಚಾನಲಲ್ಲಿರುವಂಥ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ನಾನಿವತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಉಪಯುಕ್ತ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವ ತರಕಾರಿ ಹೀರೆಕಾಯಿ. ಈ ಕಾಯಿಯಲ್ಲಿ ಹಲವಾರು ವಿಧಾನಗಳು ಕೂಡ ಇವೆ. ಅವು ತುಪ್ಪದ ಹೀರೆಕಾಯಿ, ದೊಡ್ಡ ಹೀರೆಕಾಯಿ, ನಾಟಿ ಹೀರೆಕಾಯಿ, ಫಾರಂ ಹೀರೆಕಾಯಿ, ಹೀಗೆ ಹಲವಾರು ವಿಧಾನಗಳನ್ನು ನೋಡಬಹುದು. ಈ ಹೀರೆಕಾಯಿಯಲ್ಲಿ ಸಾಂಬಾರು, ಪಲ್ಯ, ಗೊಜ್ಜು, ಬಜ್ಜಿ, ಚಟ್ನಿ ಎಲ್ಲವನ್ನೂ ಕೂಡ ಮಾಡುತ್ತಾರೆ. ಈ ಹೀರೆಕಾಯಿಯನ್ನು ಸೇವನೆ ಮಾಡುವುದರಿಂದ ಕೂಡ ಹಲವಾರು ಆರೋಗ್ಯದ ಸಮಸ್ಯೆಯನ್ನು ಕಾಪಾಡಿಕೊಳ್ಳಬಹುದು. ಅದರಲ್ಲೂ ಈ ತುಪ್ಪದ ಹೀರೆಕಾಯಿಯನ್ನು ಸೇವನೆ ಮಾಡುವುದರಿಂದ ಹಲವಾರು ರೀತಿಯ ಆರೋಗ್ಯದ ಸಮಸ್ಯೆಗಳನ್ನು ನಾವು ಕಾಪಾಡಿಕೊಳ್ಳಬಹುದು. ಈ ತುಪ್ಪದ ಹೀರೆಕಾಯಿಯಲ್ಲಿ ಒಳ್ಳೆಯ ಆರೋಗ್ಯವನ್ನು ವೃದ್ಧಿಸುವಂಥ ಗುಣಗಳನ್ನು ಹೊಂದಿದೆ. ಈ ತುಪ್ಪದ ಹೀರೆಕಾಯಿಯಲ್ಲಿ ಮನುಷ್ಯನ ದೇಹಕ್ಕೆ ಬೇಕಾಗಿರುವಂಥ ಆರೋಗ್ಯಕರ ಅಂಶಗಳಿದ್ದು, ಇದನ್ನು ಸೇವಿಸುವುದರಿಂದ ನಮ್ಮ ಆರೋಗ್ಯ ವೃದ್ಧಿಗೆ ತುಂಬ ಸಹಕಾರಿಯಾಗಿದೆ. ಇದನ್ನು ಬೋಳು ಹೀರೆಕಾಯಿ ಅಂತಲೂ ಸಹ ಕರೆಯುತ್ತಾರೆ. ತರಕಾರಿ ಅಂಗಡಿಗಳಲ್ಲಿ ಲಭ್ಯವಿಲ್ಲ, ಆದರೆ ಉತ್ತರ ಕರ್ನಾಟಕದಲ್ಲಿ ಎಲ್ಲೆಂದರಲ್ಲಿ ಹೇರಳವಾಗಿ ಇದು ಬೆಳೆಯುವಂಥ ಒಂದು ತರಕಾರಿಯಾಗಿದೆ. ಈ ತುಪ್ಪದ ಹೀರೆಕಾಯಿಯ ರುಚಿಯನ್ನು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕಂಡಿರುತ್ತಾರೆ. ಏಕೆಂದರೆ ಈ ಹೀರೆಕಾಯಿ ಗಿಡವು ಬಳ್ಳಿಯ ರೂಪದಲ್ಲಿ ಹರಡುವಂಥದ್ದು. ಈ ಹೀರೆಕಾಯಿಯಲ್ಲಿ ಚಟ್ನಿ, ಪಲ್ಯ, ಗೊಜ್ಜು ಮಾಡಿಕೊಂಡು ರೊಟ್ಟಿ, ಚಪಾತಿಯ ಜೊತೆಯಲ್ಲಿ ಸೇವಿಸಿದರೆ ಅದರ ರುಚಿಯ ಮರೆಯಲು ಸಾಧ್ಯವಿಲ್ಲ. ಈ ತುಪ್ಪದ ಹೀರೆಕಾಯಿಯನ್ನು ಸೇವನೆ ಮಾಡುವುದರಿಂದ ಏನೆಲ್ಲ ಲಾಭಗಳು ಇವೆ ಎಂದು ನೋಡೋಣ. ಹೀರೆಕಾಯಿ ಒಂದು ತಂಪಾದ ತರಕಾರಿ ಕೂಡ. ಇದು ಬಿಸಿಲಿನ ತಾಪಕ್ಕೆ ತುಂಬ ಒಳ್ಳೆಯದು. ತುಪ್ಪದ ಹೀರೆಕಾಯಿಯನ್ನು ಸೇವನೆ ಮಾಡುವುದರಿಂದ ಏನೆಲ್ಲ ಲಾಭಗಳಿವೆ ನೋಡೋಣ ಬನ್ನಿ. ಬಿಸಿಲಿನ ಧಗೆಗೆ ಸಾಮಾನ್ಯವಾಗಿ ನಮ್ಮ ದೇಹದಿಂದ ಬರುವ ಪೊಟ್ಯಾಸಿಯಂ ಲವಣದ ಅಂಶವು ಬೆವರಿನ ಮೂಲಕ ನಮ್ಮ ದೇಹದಿಂದ ಹೊರಬರುತ್ತದೆ. ಈ ಲವಣಗಳ ಕೊರತೆಯನ್ನು ನಿವಾರಿಸಿಕೊಳ್ಳಲು ನಾವು ನಿತ್ಯ ನಮ್ಮ ಅಡುಗೆಯಲ್ಲಿ ತುಪ್ಪದ ಹೀರೆಕಾಯಿಯನ್ನು ಬಳಸಬೇಕು. ಈ ತುಪ್ಪದ ಹೀರೆಕಾಯಿಯ ಆಹಾರದಲ್ಲಿ ಸೇವನೆ ಮಾಡುವುದರಿಂದ ನಮ್ಮ ದೇಹಕ್ಕೆ ತಂಪು ನೀಡುತ್ತದೆ. ತುಪ್ಪದ ಹೀರೆಕಾಯಿಯನ್ನು ಸೇವನೆ ಮಾಡುವುದರಿಂದ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಅಧಿಕ ಉಷ್ಣಾಂಶವು ಕಡಿಮೆ ಆಗುತ್ತದೆ. ಅತಿಯಾದ ಉಷ್ಣತೆಯಿಂದ ಅತ್ಯುಷ್ಣಕಾರಕ ಮೂಗಿನಲ್ಲಿ ಮತ್ತು ಗುದದ್ವಾರದಲ್ಲಿ ರಕ್ತಸ್ರಾವ ಆಗುತ್ತಿದ್ದರೂ ಕೂಡ ಈ ತುಪ್ಪದ ಹೀರೆಕಾಯಿಯನ್ನು ಸೇವನೆ ಮಾಡಿದರೆ ಎಲ್ಲ ಸಮಸ್ಯೆಗಳು ಗುಣ ಆಗುತ್ತದೆ.
ಸಕ್ಕರೆ ಕಾಯಿಲೆ ಅಂದರೆ ಡಯಾಬಿಟಿಸ್ ರೋಗಿಗಳು ಕೂಡ ತುಪ್ಪದ ಹೀರೆಕಾಯಿಯನ್ನು ಆಹಾರದ ರೂಪದಲ್ಲಿ ಸೇವಿಸುವುದರಿಂದ ತುಂಬ ಬೇಗ ಸಕ್ಕರೆ ಕಾಯಿಲೆಯು ನಿಯಂತ್ರಣಕ್ಕೆ ಬರುತ್ತದೆ. ತುಪ್ಪದ ಹೀರೆಕಾಯಿಯನ್ನು ಸೇವನೆ ಮಾಡುವುದರಿಂದ ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಬಹುದು. ತುಪ್ಪದ ಹೀರೆಕಾಯಿಯನ್ನು ಸೇವನೆ ಮಾಡುವುದರಿಂದ ಮೂತ್ರ ವಿಸರ್ಜನೆಯ ಸಮಸ್ಯೆ ದೂರ ಆಗುತ್ತದೆ. ಹಸಿಯಾಗಿ ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ತುಪ್ಪದ ಹೀರೆಕಾಯಿಯನ್ನು ಸೇವಿಸುವುದರಿಂದ ಮೂಳೆಗಳು ಗಟ್ಟಿಯಾಗುತ್ತವೆ, ನರಗಳ ಸಮಸ್ಯೆ ದೂರ ಆಗುತ್ತವೆ, ದೇಹದ ಎಲ್ಲ ಭಾಗಗಳಲ್ಲಿಯೂ ರಕ್ತ ಸಂಚಾರ ಸುಗಮವಾಗಿ ಹರಿಯುತ್ತದೆ. ಹಾಗಾಗಿ ನಿತ್ಯ ನಿಮ್ಮ ಅಡುಗೆಯ ಜೊತೆಗೆ ತುಪ್ಪದ ಹೀರೆಕಾಯಿಯನ್ನು ಬಳಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಜೊತೆಗೆ ಈ ತುಪ್ಪದ ಹೀರೆಕಾಯಿಯ ಮಾಡುವ ಪದಾರ್ಥಗಳು ಕೂಡ ತುಂಬ ರುಚಿಯಾಗಿರುತ್ತದೆ. ಇದರಿಂದ ಬೋಂಡವನ್ನು ಸಹ ತಯಾರಿಸುತ್ತಾರೆ. ಧನ್ಯವಾದಗಳು.